ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಮುದ್ದಿನ ವಿದ್ಯಾರ್ಥಿಗಳಿಗೆ ಇವತ್ತು ಕನ್ನಡದಲ್ಲಿ ಭಾಗ ಎರಡು ಭಾಗ ಎರಡು ಅಲ್ಲಿ ಪಾಠ ಆರು ಚಗಳಿ ಇರುವೆ ಈ ಒಂದು ಪಾಠದ ಪ್ರಶ್ನೋತ್ತರಗಳ ಹಾಗೂ ಕೃತಿಕಾರರ ಪರಿಚಯನ ಇಲ್ಲಿ ನಾನು ಬರೆದಿದ್ದೀನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಹೆಸರು ಪೂರ್ಣಚಂದ್ರ ತೇಜಸ್ವಿ, ಜನನ ಹತ್ತೊಂಬತ್ತು ನೂರ ಐವತ್ತು ಮೂವತ್ತ ಎಂಟು ಸೆಪ್ಟೆಂಬರ್ ಎಂಟರಂದು ಶಿವಮೊಗ್ಗದಲ್ಲಿ ಜನಿಸಿದರು. ತಂದೆ ರಾಷ್ಟ್ರಕವಿ ಕುವೆಂಪು. ಆಮೇಲೆ ಹವ್ಯಾಸ ತೋಟಗಾರಿಕೆ, ಛಾಯಾಗ್ರಹಣ, ಬರವಣಿಗೆ ಮತ್ತು ಚಿತ್ರಕಲೆ. ಕೃತಿಗಳು ಕತೆ, ಕವಿತೆ, ನಾಟಕ, ಕಾದಂಬರಿ, ವೈಚಾರಿಕ ಲೇಖನಗಳು, ಪರಿಸರ, ಶಿಕಾರಿ ಸಂಬಂಧಿತ ಬರಹಗಳು, ಇತಿಹಾಸ, ತತ್ವಜ್ಞಾನ, ಮಾನವಶಾಸ್ತ್ರ, ಅರ್ಥಶಾಸ್ತ್ರ, ವಿಜ್ಞಾನ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇನ್ನು ಪ್ರಶಸ್ತಿಗಳು ತೇಜಸ್ವಿಯವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ ದೊರಕಿವೆ. ಇನ್ನು ಸಮಗ್ರ ಸಾಹಿತ್ಯಕ್ಕೆ ಪಂಪ ಪ್ರಶಸ್ತಿ ಕೂಡ ಲಭಿಸಿದೆ. ಇನ್ನು ಮರಣ ಅವರು ಏಪ್ರಿಲ್ ಐದು ಎರಡು ಸಾವಿರದ ಏಳರಲ್ಲಿ ನಿಧನರಾಗ್ತಾರೆ. ಕುವೆಂಪು ಅವರ ಮಗನಾದ ಯಾರಂದ್ರೆ ನಮ್ಗೆ ಪೂರ್ಣಚಂದ್ರ ತೇಜಸ್ವಿಯವರು ಮರಣವಂತಾರ ಯಾವ ಇಸ್ವಿಯಲ್ಲಿ? ಏಪ್ರಿಲ್ ಐದು ಎರಡು ಸಾವಿರದ ಏಳರಲ್ಲಿ. ಇದೊಂದು ಕೃತಿಕಾರರ ಪರಿಚಯ. ಇನ್ನು ತದನಂತರ ನಾವು ಪ್ರಶ್ನೆ ಉತ್ತರಗಳಿಗೆ ಹೋಗೋಣ. ಅಭ್ಯಾಸ: ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕೊಟ್ಟೆ ಎಂದರೇನು ಅನ್ನೋದಕ್ಕೆ ಉತ್ತರ ಬರೆದಿದ್ದೀವಿ. ಇನ್ನು ಚಗಳಿ ಇರುವೆಗಳು ಎಲೆಗಳನ್ನು ಅಂಟಿಸುವ ಏನನ್ನು ಬಳಸುತ್ತವೆ ನೋಡ್ಬೋದು. ಇನ್ನು ಇವು ತಮ್ಮ ಸಂಗಡಿಗರಿಗೆ ಯಾವ ರಾಸಾಯನಿಕದ ಮೂಲಕ ಸಂದೇಶವನ್ನು ತಲುಪಿ ತಲುಪಿಸುತ್ತೇವೆ. ಇನ್ನು ಚಗಳಿ ಇರುವೆಗಳಂತೆ ಸಂಘ ಸಂಘ ಜೀವನವನ್ನು ನಡೆಸುವ ಇತರ ಜೀವಿಗಳು ಯಾವುವು? ಇನ್ನು ಕೊಟ್ಟಿರೋ ಪ್ರಶ್ನೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಚಗಳಿ ಇರುವೆ ಇರುವೆಗಳ ಶಿಸ್ತಿಗೆ ಒಂದು ಉದಾಹರಣೆ ಕೊಡಿ. ನೀವು ಮಕ್ಕಳ ವಿದ್ಯಾರ್ಥಿಗಳು ಆನ್ಸರ್ನ ನೀಟಾಗಿ ಬರ್ಕೊಳ್ಳಿ ಅಂತ ನಾನು ವಿಡಿಯೋನ ನಿಧಾನವಾಗಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್, ಕೆಲಸಗಾರ ಇರುವೆಗಳ ಕೆಲಸವೇನು? ಉತ್ತರನ ಬರ್ಕೊಳ್ಳಿ ಮಕ್ಕಳ. ಇನ್ನು ಚಗಳಿ ಇರುವೆಗಳನ್ನು ಹಿಮ್ಮೆಟ್ಟಿಸುವುದು ಮನುಷ್ಯರಿಗೂ ಏಕೆ ಕಷ್ಟ ಅನ್ನೋದರ ವಿಡಿಯೋನ ತೋರಿಸಿದ್ದೀನಿ. ನೀವು ಕೂಡ ಆದಷ್ಟು ನೋಡಿ ಮಕ್ಕಳ, ಬೇರೆದವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ಬೆಳೆಸಿ. ಪ್ರತಿಯೊಂದು ಅಭ್ಯಾಸದ ವಿಡಿಯೋಗಳು ಈ ಒಂದು ಅಭ್ಯಾಸದಾಗಿರ್ಬೋದು, ಪ್ರಬಂಧ ಆಗಿರ್ಬೋದು, ಲೆಟರ್ಸ್ ಪ್ರತಿಯೊಂದು ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿರ್ತೀನಿ. ಏಕವಚನ, ಬಹುವಚನ, ವಿದ್ಯಾರ್ಥಿಗಳ ವಿದ್ಯಾ ಹೆಸರುಗಳು ಆಗಿರ್ಬೋದು, ಪ್ರತಿಯೊಂದು ಎಲ್ಲವೂ ಕೂಡ ಇಲ್ಲಿ ನಿಮಗೆ ಲಭ್ಯವಿರುತ್ತೆ. ಪ್ಲೀಸ್ ನಮ್ಮ ಚಾನಲ್ನ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಒಂದು ಸ್ವಲ್ಪ ಲೆಂದಿ ಆಗಿದ್ದಾವೆ. ನೀವು ಪಾಠನ ಸುಲಭ ರೀತಿಯಿಂದ ಓದ್ಕೊಳ್ಳಿ, ಹಾಗೆ ಬೇಗ ಕೂಡ ಅರ್ಥ ಆಗುತ್ತೆ. ಪಾಠ ಒಂದು ಬಿಟ್ಟು ಎರಡು ಸತ ಓದಿದ್ರೆ ಕ್ವಶನ್ ಆನ್ಸರ್ ಕೂಡ ನೀಟಾಗಿ ಬರಿಬೋದು.
ಇದ್ರ ಮುಂದೆ ಎಣ್ಣೆ ಇದೆ, ಮತ್ತು ನೀವು ಇಲ್ಲಿಗೆ ಮುಗೀತು ಅನ್ಕೋಬೇಡಿ. ಇಲ್ಲಿ ನೋಡಿ, ಇಲ್ಲಿದೆ. ನಿಮಗೂ ಕೂಡ ಇವತ್ತಿನ ಈ ಒಂದು ಚಗಳಿ ಇರುವೆ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಆದಷ್ಟು ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ, ಮಕ್ಕಳ ಬೇರೆದವ್ರಿಗೂ ಕೂಡ ಶೇರ್ ಮಾಡಿ. Thank you.